ಚಿನ್ನದ ದರ 3 ವರ್ಷಕ್ಕೆ ಡಬಲ್, ಈಗ ಖರೀದಿಸಬಹುದೇ? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು keshav prasad. ಚಿನ್ನದ ದರ ಇತ್ತೀಚೆಗೆ ಪ್ರತಿ 10 ಗ್ರಾಮಿಗೆ 1 ಲಕ್ಷ ರೂಪಾಯಿಗೆ ಏರಿಕೆ ಆಗಿತ್ತು. ಕಳೆದ ಮೂರೇ ವರ್ಷಗಳಲ್ಲಿ ಬಂಗಾರದ ದರ ಡಬಲ್ ಆಗಿದೆ. ನೋಡಿ, 2022ರಲ್ಲಿ 50,000 ರೂಪಾಯಿಗಳ ಆಸುಪಾಸಿನಲ್ಲಿದ್ದ ಬಂಗಾರದ ದರ 2025ರಂದರೆ ಈ ವರ್ಷ ಇತ್ತೀಚೆಗೆ 1 ಲಕ್ಷದ ಗಡಿ ದಾಟಿರುವುದು ಎಲ್ಲರಲ್ಲೂ ಒಂದು ರೀತಿಯ ಆಶ್ಚರ್ಯವನ್ನು ಮೂಡಿಸಿದೆ. ಈ ಮಧ್ಯೆ ಕಳೆದ ಕೆಲವು ದಿವಸಗಳಿಂದ ಸ್ವಲ್ಪ ಮಟ್ಟಿನ ಒಂದು ಇಳಿಕೆ ಆಗಿರಬಹುದು, ಇಲ್ಲ ಅಂತಲ್ಲ. ಕುಸಿತಕ್ಕೀಡಾಗಿದ್ದ ಡಾಲರ್ ಮೌಲ್ಯದಲ್ಲಿ ಏರಿಕೆ ಆಗಿರುವುದರಿಂದ ಬಂಗಾರದ ದರ ಕೂಡ ಒಂದು ಸ್ವಲ್ಪ ಇಳಿಕೆ ಆಗಿದೆ. ಯಾಕಂದರೆ ಇದಕ್ಕೆ ಎರಡಕ್ಕೂ ಸಂಬಂಧ ಇದೆ. ಆದರೆ ಈ ಇಳಿಕೆ ಟ್ರೆಂಡ್ ಕೂಡ ತಾತ್ಕಾಲಿಕ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಕಳೆದ 25 ವರ್ಷಗಳಲ್ಲಿ ಚಿನ್ನದ ದರ ಹೇಗೆ ಎಷ್ಟು ಸಲ ಡಬಲ್ ಆಗಿದೆ ಎಂಬುದನ್ನು ಈಗ ನೋಡೋಣ. ನೋಡಿ, 2000ನೇ ಇಸವಿಯಲ್ಲಿ ಚಿನ್ನದ ದರ 10 ಗ್ರಾಮಿಗೆ 4,400 ರೂಪಾಯಿ ಇತ್ತು. 2005ರ ವೇಳೆಗೆ 7,000ಕ್ಕೆ ಏರ್ತು. ಅನಂತರ 2010ಕ್ಕೆ 18,500 ರೂಪಾಯಿಗೆ ಜಂಪ್ ಆಯಿತು. ಆಮೇಲೆ 5 ವರ್ಷದಲ್ಲಿ 2015ರಲ್ಲಿ 26,845 ರೂಪಾಯಿಗೆ ಏರಿಕೆ ಆಯಿತು. ನಂತರ 2020ರ ವೇಳೆಗೆ 48,500 ರೂಪಾಯಿಗೆ ಜಿಗಿತು. 2025 ಇವಾಗ 1 ಲಕ್ಷದ ಗಡಿ ದಾಟಿದೆ ಮತ್ತು 98-99 ಸಾವಿರ ಆಸುಪಾಸಿನಲ್ಲಿದ್ದು ಡಬಲ್ ಆಗಿದೆ. ಚಿನ್ನದ ದರ ಭಾರಿ ಪ್ರಮಾಣದಲ್ಲಿ ಏರಿಕೆ ಆಗ್ತಾ ಇರೋದು ಯಾಕೆ? ದರ ಏರಿಕೆ ಬಗ್ಗೆ ತಜ್ಞರು, ಎಕ್ಸ್ಪರ್ಟ್ಸ್ ಏನು ಹೇಳ್ತಾರೆ, ಅವರ ಒಪಿನಿಯನ್ ಏನು? ಈಗ ಚಿನ್ನ ಖರೀದಿಸಬಹುದಾ? ಡಾಲರ್ ದುರ್ಬಲವಾಗಿ ಚಿನ್ನ ಕಿಂಗ್ ಮೇಕರ್, ಕಿಂಗ್ ಆಗ್ತಾ ಇದೆಯಾ? ಬನ್ನಿ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳೋಣ. ಬಂಗಾರದ ದರ ಜಿಗಿದಕ್ಕೆ ಕಾರಣ ಏನು ಅಂತ ನೋಡೋಣ. ಅದಕ್ಕೆ ಮೂರು ಮುಖ್ಯವಾದ ಕಾರಣಗಳಿದೆ. ಅಮೆರಿಕ ಚೀನಾ ಟ್ರೇಡ್ ವಾರ್ ಆಗ್ತಾ ಇರುವಂಥದ್ದು, ಡಾಲರ್ ದುರ್ಬಲ ಆಗ್ತಾ ಇರುವಂಥದ್ದು, ಸೆಂಟ್ರಲ್ ಬ್ಯಾಂಕ್ಗಳಿಂದ ಬಂಗಾರದ ಭರ್ಜರಿ ಖರೀದಿ. ಈಗ ಈ ಮೂರೂ ಕಾರಣಗಳನ್ನು ಮತ್ತಷ್ಟು ವಿವರವಾಗಿ ನೋಡೋಣ. ಅಮೆರಿಕ ಚೀನಾ ಟ್ರೇಡ್ ವಾರ್ಗೂ ಬಂಗಾರದ ದರ ಏರಿಕೆಗೂ ಏನು ಸಂಬಂಧ? ನೋಡಿ, ಜಾಗತಿಕ ಮಟ್ಟದಲ್ಲಿ ದೇಶಗಳ ನಡುವೆ ಸಂಘರ್ಷ ಮತ್ತು ಆರ್ಥಿಕತೆಯ ಅನಿಶ್ಚಿತತೆ ಉಂಟಾದಾಗಲೆಲ್ಲ ಚಿನ್ನದ ದರ ಏರಿಕೆ ಆಗುತ್ತೆ. ಅಮೆರಿಕ ಮತ್ತು ಚೀನಾ ನಡುವಣ ಟ್ರೇಡ್ ವಾರ್ನ ಪರಿಣಾಮ ಜಗತ್ತಿನ ಆರ್ಥಿಕತೆಗೆ ಯಾವೆಲ್ಲ ರೀತಿಯಲ್ಲಿ ಧಕ್ಕೆ ಆಗಲಿದೆ ಎಂಬ ಒಂದು ಅನಿಶ್ಚಿತತೆ, ಅನ್ಸರ್ಟನಿಟಿ ಇದೆ. ಅಮೆರಿಕದಲ್ಲಿ ರಿಸೆಷನ್ ಉಂಟಾಗುವ ಆತಂಕ ಕೂಡ ಇದೆ. ಹೀಗಾಗಿ ಅಂತಾರಾಷ್ಟ್ರೀಯ ಹೂಡಿಕೆದಾರರು ಏನು ಮಾಡ್ತಾರೆ, ತಮ್ಮ ಸಂಪತ್ತನ್ನು ರಕ್ಷಿಸಲಿಕ್ಕೆ ಡಾಲರ್ ಬದಲಿಗೆ, ಈಕ್ವಿಟಿ ಬದಲಿಗೆ, ಶೇರ್ಗಳ ಬದಲಿಗೆ ಚಿನ್ನದಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ. ಹೀಗಾಗಿ ಅದರ ಬೆಲೆಯು ಏರ್ತಾ ಇದೆ.
ಅಮೆರಿಕ ಮತ್ತು ಇರಾನ್ ನಡುವಣ ಸಂಘರ್ಷ ಕೂಡ ಚಿನ್ನದ ದರ ಹೆಚ್ಚಳಕ್ಕೆ ಕಾರಣ ಆಗ್ಬೋದು. ಎರಡನೇದಾಗಿ, ಡಾಲರ್ ಮೌಲ್ಯದಲ್ಲಿ ಇಳಿಕೆ ಆಗ್ತಾ ಇರುವುದು ಕೂಡ ಬಂಗಾರದ ದರ ಏರಿಕೆಯಾಗಲು ಕಾರಣ ಆಗಿದೆ. ಡಾಲರ್ ಮೌಲ್ಯ ಇಳಿಕೆಯಾದಾಗ ಬಂಗಾರದ ದರ ಹೆಚ್ಚುತ್ತೆ. ಯಾಕೆ ಹೇಗಾಗುತ್ತೆ? ಯಾಕಂದರೆ ಡಾಲರ್ ಬೆಲೆ ಕಡಿಮೆ ಆದಾಗ ಬಂಗಾರವನ್ನು ಕಡಿಮೆ ಬೆಲೆಗೆ ಖರೀದಿಸಲು ಸಹಾಯಕ ಆಗುತ್ತೆ. ಡಾಲರ್ ಪ್ರಬಲ ಆದಾಗ, ಅದರ ಬೆಲೆ ಜಾಸ್ತಿ ಆದಾಗ ಚಿನ್ನದ ದರ ಇಳಿಕೆ ಆಗುತ್ತೆ. ಡಾಲರ್ ದುರ್ಬಲ ಆದಾಗ ಹಣದುಬ್ಬರ ಅಥವಾ ಇನ್ಫ್ಲೇಷನ್ ಹೆಚ್ಚಬಹುದು. ಆಗ ಹಣದುಬ್ಬರದ ಎದುರು ಸಂಪತ್ತಿನ ರಕ್ಷಣೆಗೋಸ್ಕರ ಹೂಡಿಕೆದಾರರು ಚಿನ್ನದಲ್ಲಿ ಹೂಡಿಕೆಯನ್ನು ಹೆಚ್ಚಿಸ್ತಾರೆ. ಇದು ಕೂಡ ದರ ಏರಿಕೆಗೆ ಕಾರಣ ಆಗುತ್ತೆ. ಮೂರನೇ ಪಾಯಿಂಟ್ ಏನಪ್ಪ ಅಂತಂದರೆ, ಸೆಂಟ್ರಲ್ ಬ್ಯಾಂಕ್ಗಳಿಂದ ಚಿನ್ನದ ಖರೀದಿ. ಸೆಂಟ್ರಲ್ ಬ್ಯಾಂಕ್ ಅಂತಂದರೆ ಈಗ ಇಂಡಿಯಾದಲ್ಲಿ RBI ಇರೋ ಹಾಗೆ ಬೇರೆ ಬೇರೆ ದೇಶಗಳಲ್ಲಿ ಅಲ್ಲಿನ ಪ್ರಮುಖ ಬ್ಯಾಂಕ್. ಕಳೆದ 3 ವರ್ಷಗಳಿಂದ ನಾನಾ ದೇಶಗಳ ಸೆಂಟ್ರಲ್ ಬ್ಯಾಂಕ್ಗಳು ಸರಾಸರಿ 1000 ಟನ್ನಿಗೂ ಹೆಚ್ಚು ಚಿನ್ನವನ್ನು ಖರೀದಿಸಿದೆ. ಮುಖ್ಯವಾಗಿ ಚೀನಾ ಸೆಂಟ್ರಲ್ ಬ್ಯಾಂಕ್ ಹೆಚ್ಚು ಹೆಚ್ಚು ಚಿನ್ನವನ್ನು ಕಳೆದ ಹಲವಾರು ವರ್ಷಗಳನ್ನು ಖರೀದಿ ಮಾಡ್ತಾ ಇದೆ. ಭಾರತದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕೂಡ 2024ರಲ್ಲಿ, ಅಂದರೆ ಹೋದ ವರ್ಷ 70 ಟನ್ ಚಿನ್ನವನ್ನು ಖರೀದಿಸಿದೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಒಟ್ಟು ಬಂಗಾರದ ಪ್ರಮಾಣ ಈಗ ಎಷ್ಟಿದೆ ಅಂದರೆ 879 ಟನ್ನಿಗೆ ಏರಿಕೆಯಾಗಿದೆ. ಜಾಗತಿಕ ಟ್ರೆಂಡ್, ಇಂಟರ್ನ್ಯಾಷನಲ್ ಟ್ರೆಂಡ್ಗೆ ಅನುಸಾರವಾಗಿ RBI ಹೀಗೆ ಬಂಗಾರವನ್ನು ಖರೀದಿ ಮಾಡುತ್ತೆ. RBIನಿಂದ ಚಿನ್ನ ಖರೀದಿಯ ಟ್ರೆಂಡ್ ಹೇಗಿದೆ ಲಾಸ್ಟ್ 3 ವರ್ಷದಲ್ಲಿ ಅಂತ ನೋಡೋಣ. 2022ರಲ್ಲಿ 1082 ಟನ್ ಖರೀದಿಸಿದ್ರೆ, 2023ರಲ್ಲಿ 1037 ಟನ್ ಖರೀದಿ ಮಾಡಿತ್ತು. 2024ರಲ್ಲಿ, ಅಂದರೆ ಹೋದ ವರ್ಷ 1045 ಟನ್ ಚಿನ್ನವನ್ನು ಖರೀದಿಸಿತ್ತು. ಹಾಗಾದರೆ ಚಿನ್ನದ ದರ ಈ ವರ್ಷ 2025ರ ಮುನ್ನೋಟ ಹೇಗಿದೆ, ಯಾವ್ಯಾವ ಪ್ರಮುಖ ಕಂಪನಿಗಳು ಹೇಗೆ ಹೇಳಿದೆ ಅಂತ ನೋಡೋಣ. ಈಗ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಪ್ರತಿ ಔನ್ಸ್ ಚಿನ್ನಕ್ಕೆ $3,318 ದರ ಇದೆ. ಹಾಗಾದರೆ ದರ ಏರಿಕೆ ಎಷ್ಟಾಗ್ಬೋದು, ಈ ವರ್ಷದ ಮುನ್ನೋಟ ಏನು, ನಾನಾ ಸಂಸ್ಥೆಗಳನ್ನು ಪ್ರೆಡಿಕ್ಟ್ ಮಾಡಿದೆ, ಅವುಗಳನ್ನು ನೋಡೋಣ. ನೋಡಿ, ಗೋಲ್ಡ್ಮನ್ ಸ್ಯಾಕ್ಸ್ ಈ ಬ್ರೋಕರೇಜ್ ಕಂಪನಿ ಏನು ಹೇಳುತ್ತೆ ಅಂದರೆ $3,700ಗೆ ಏರಿಕೆ ಆಗ್ಬೋದು, ಅಂದರೆ 11% ಏರಿಕೆ ಆಗ್ಬೋದು ಅಂತ ಹೇಳ್ತಾ ಇದೆ. ಎರಡನೇದಾಗಿ UBS ಮತ್ತು ಬ್ಯಾಂಕ್ ಆಫ್ ಅಮೆರಿಕ ಇವೆರಡು ಕೂಡ $3,500ಗೆ ಏರಿಕೆ ಆಗ್ಬೋದು, ಅಂದರೆ 5% ಏರಿಕೆ ಆಗ್ಬೋದು ಅಂತ ಹೇಳ್ತಾ ಇದ್ದಾವೆ. JP Morgan ಇವರು ಏನು ಹೇಳ್ತಾ ಇದ್ದಾರೆ ಅಂದರೆ $2,600ಗೆ, ಅಂದರೆ 19% ಇಳಿಕೆ ಆಗ್ಬೋದು ಅಂತಲೂ ಹೇಳ್ತಾ ಇದ್ದಾರೆ. ಮೋರ್ಗಾನ್ ಸ್ಟಾನ್ಲಿ $3,100, ಅಂದರೆ 1% ಇಳಿಕೆ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಆಕ್ಸಿಸ್ ಮ್ಯೂಚುವಲ್ ಫಂಡ್ ಇದು ಕೂಡ $3,000ಗೆ, ಅಂದರೆ 10% ಇಳಿಕೆ ಆಗ್ಬೋದು ಅಂತ ಹೇಳ್ತಾ ಇದ್ರೆ, ಮೋತಿಲಾಲ್ ಓಸ್ವಾಲ್ 10% ಇಳಿಕೆ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಹೀಗೆ ಬೇರೆ ಬೇರೆ ಕಂಪನಿಗಳು, ತಜ್ಞರು ಭಿನ್ನ ಭಿನ್ನ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ಕೆಲವರು ಹೇಳ್ತಾರೆ ಜಾಸ್ತಿ ಆಗುತ್ತೆ, ಇನ್ನು ಕೆಲವರು ಇಳಿಕೆ ಆಗುತ್ತೆ ಅಂತಲೂ ಹೇಳೋರಿದ್ದಾರೆ. ಆದರೆ ಹೀಗಾಗಿ ನಿಮ್ಮದೇ ಆದಂತಹ ಒಂದು ಅಧ್ಯಯನ ಮತ್ತು ವಿಶ್ಲೇಷಣೆಯನ್ನು ನಡೆಸಿಕೊಂಡು ಚಿನ್ನದ ಖರೀದಿ ಬಗ್ಗೆ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಯಾಕಂದರೆ ಒಂದೊಂದು ಹಂತದಲ್ಲಿ ರೇಟು ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ಹಾಗಾದರೆ ಈಗ ಬಂಗಾರವನ್ನು ಖರೀದಿಸಬಹುದೇ?
ಅಲ್ಪಾವಧಿಗೆ ಚಿನ್ನದ ದರದಲ್ಲಿ ಒಂದಷ್ಟು ಇಳಿಕೆ ಆಗ್ಬೋದು, ಅಂದರೆ ಟೆಂಪರರಿ ಆಗಿ. ಆದ್ದರಿಂದ ದರ ಇಳಿಕೆ ಆದಾಗ ಖರೀದಿಸುವುದು ಸೂಕ್ತ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಾರೆ. ಆದರೆ ದರ ಇಳಿಕೆ ತಾತ್ಕಾಲಿಕ ಆಗಿ ಇರಲಿದೆ ಅಂತ ಆಲ್ಮೋಸ್ಟ್ ಎಲ್ಲ ತಜ್ಞರು ಹೇಳ್ತಾ ಇದ್ದಾರೆ. ಒಂದಷ್ಟು ತಿಂಗಳುಗಳ ಬಳಿಕ ಮತ್ತೆ ದರ ಏರಿಕೆಯನ್ನು ಕೂಡ ನಿರೀಕ್ಷೆ ಮಾಡಲಾಗ್ತಾ ಇದೆ. ಅಮೆರಿಕದ ಖ್ಯಾತ ಹೂಡಿಕೆದಾರ ಜಿಮ್ ರೋಜರ್ಸ್ ಅವರ ಮಾತನ್ನು ಹೇಳ್ತಾರೆ. ತುಂಬ ಇಂಪಾರ್ಟೆಂಟ್ ಮತ್ತು ಉಪಯುಕ್ತ ಸಲಹೆಗಳನ್ನು ಅವರು ಕೊಡ್ತಾರೆ. ಚಿನ್ನದಲ್ಲಿ ಹೂಡಿಕೆ ಮಾಡಿ, ಆದರೆ ಅನವಶ್ಯಕವಾಗಿ ಅದನ್ನು ಮಾರಾಟ ಮಾಡೋದು ಬೇಡ ಅಂತ ಅವ್ರು ಹೇಳ್ತಾರೆ. ನಾನು ಹಲವಾರು ವರ್ಷಗಳಿಂದ ಬಂಗಾರ ಮತ್ತು ಬೆಳ್ಳಿಯನ್ನು ಖರೀದಿ ಮಾಡ್ತಾ ಇದ್ದೀನಿ. 1971ರಲ್ಲಿ ಮೊದಲ ಸಲ ಚಿನ್ನವನ್ನು ಖರೀದಿಸಿದ್ದೆ. ಅದು ಈಗಲೂ ನನ್ನ ಬಳಿ ಇದೆ. ಜನರಿಗೆ ನಾನು ಏನು ಮಾಡ್ತಾ ಇದ್ದೀನಿ ಅದನ್ನೇ ನಾನು ಹೇಳ್ತೀನಿ. ಚಿನ್ನದ ದರದಲ್ಲಿ ಕೆಲವೊಮ್ಮೆ ಇಳಿಕೆ ಆಗ್ಬೋದು, ಇಲ್ಲ ಅಂತಲ್ಲ. ಆದರೆ ಒಟ್ಟಾರೆಯಾಗಿ ಒಂದು ದೀರ್ಘಾವಧಿಗೆ, ಲಾಂಗ್ ಟರ್ಮಿಗೆ ದರ ಏರಿಕೆ ಆಗ್ತಾನೇ ಇರುತ್ತೆ ಅಂತ ಜಿಮ್ ರೋಜರ್ಸ್ ಹೇಳ್ತಾರೆ. ಆದ್ದರಿಂದ ಬಂಗಾರವನ್ನು ಖರೀದಿಸುವುದನ್ನು ನಿಲ್ಲಿಸಬೇಡಿ. ಯಾವಾಗ ರೇಟ್ ಕಡಿಮೆ ಆಗುತ್ತೋ ಆವಾಗ ಬೈ ಮಾಡಿ. ಜಗತ್ತು ಆರ್ಥಿಕ ಹಿಂಜರಿತಕ್ಕೆ ಒಳಗಾದರೆ ಬಂಗಾರದಲ್ಲಿನ ನಿಮ್ಮ ಹೂಡಿಕೆ ನಿಮ್ಮ ಸಂಪತ್ತನ್ನು ಸಂರಕ್ಷಿಸುತ್ತೆ, ಅದರ ವ್ಯಾಲ್ಯೂವನ್ನು ಹಿಡಿದುಕೊಳ್ಳುತ್ತೆ ಎಂಬ ನಂಬಿಕೆ ನಂದು. ಬಂಗಾರ ಮತ್ತು ಬೆಳ್ಳಿ ನಿಮಗೆ ಮಾತ್ರ ಅಲ್ಲದೆ ನಿಮ್ಮ ಮಕ್ಕಳಿಗೂ, ನಿಮ್ಮ ನೆಕ್ಸ್ಟ್ ಜನರೇಷನ್ಗೂ ಹೆಲ್ಪ್ ಆಗುತ್ತೆ ಅಂತ ಜಿಮ್ ರೋಜರ್ಸ್ ಹೇಳ್ತಾರೆ. ಅದರಿಂದ ಅದನ್ನು ಅನವಶ್ಯಕವಾಗಿ ಮಾರಾಟ ಮಾಡಬೇಡಿ ಅಂತ ಒಂದು ಕಳಕಳಿಯಿಂದ ಅವರು ಹೇಳ್ತಾರೆ. ಡಾಲರ್ ಕೂಡ ವಿಶ್ವದ ಪ್ರಮುಖ ಕರೆನ್ಸಿ ಆಗಿದೆ. ಅದು ಸೇಫ್ ಹೆವನ್ ಅಂತ ಅನೇಕ ಮಂದಿ ಈಗಲೂ ನಂಬಿಕೆ ಇರಿಸ್ಕೊಂಡಿದ್ದಾರೆ. ರಿಸೆಷನ್ ಬರ್ಬೋದು, ಅಮೆರಿಕದ ಇತಿಹಾಸದಲ್ಲಿ ಈ ಹಿಂದೆ ಕೂಡ ರಿಸೆಷನ್ ಬಂದಿತ್ತು. ಹಾಗಂತ ಡಾಲರ್ ಸೇಫ್ ಎಂಬ ನಂಬಿಕೆ ಈಗಲೂ ಇದೆ. ರಿಸೆಷನ್ ಆದಾಗ ಅಮೆರಿಕದಂಥ ದೇಶಗಳಿಂದ ಹೂಡಿಕೆಯು ಭಾರತದಂತಹ ಒಂದು ಪ್ರಗತಿಶೀಲ ರಾಷ್ಟ್ರಗಳ ಮಾರುಕಟ್ಟೆಗೆ ಹರಿದು ಬರ್ಬೋದು. ಇತ್ತೀಚಿನ ವರ್ಷಗಳಲ್ಲಿ ಭಾರತದ ಆರ್ಥಿಕತೆಯ ಅಭಿವೃದ್ಧಿಯು ಬಹಳ ಉತ್ತಮ ಆಗಿದೆ ಅಂತ ಜಿಮ್ ರೋಜರ್ಸ್ ಅವರ ಸಲಹೆಗಳನ್ನು ಹೇಳ್ತಾರೆ. ನನ್ನ ಮಟ್ಟಿಗೆ ಚಿನ್ನದಲ್ಲಿ ಹೂಡಿಕೆ ಮಾಡೋದು ಅಂದರೆ ಕೇವಲ ಇನ್ವೆಸ್ಟ್ಮೆಂಟ್ ಅಲ್ಲ, ಜಾಗತಿಕ ಅನಿಶ್ಚಿತತೆಯ ಎದುರು ವಿಮೆ, ಇನ್ಶೂರೆನ್ಸ್ ಇದ್ದ ಹಾಗೆ. ಆದ್ದರಿಂದ ದರ ಇಳಿಕೆ ಆದಾಗ ಚಿನ್ನ ಬೆಳ್ಳಿ ಎರಡರಲ್ಲೂ ಹೂಡಿಕೆ ಮಾಡಿ ಅಂತ ಜಿಮ್ ರೋಜರ್ಸ್ ಹೇಳ್ತಾರೆ. ನೋಡಿ ಹೇಗಿದೆ ಪರಿಸ್ಥಿತಿ. ಭಾರತೀಯರು ವಿಶ್ವದಲ್ಲೇ ಎರಡನೇ ಅತಿ ದೊಡ್ಡ ಚಿನ್ನದ ಬಳಕೆದಾರರು, ಕನ್ಸ್ಯೂಮರ್ಸ್. ಅಮೆರಿಕನ್ನರು ತಮ್ಮ ಮನೆಗಳಲ್ಲಿ 8,100 ಟನ್ ಚಿನ್ನವನ್ನು ಹೊಂದಿದ್ರೆ ರಷ್ಯನ್ನರು 2,332 ಟನ್ ಇಟ್ಕೊಂಡಿದ್ದಾರೆ. ಆದರೆ ಗಮನಿಸಿ, ಭಾರತೀಯರು ತಮ್ಮ ಮನೆಗಳಲ್ಲಿ ಇಟ್ಕೊಂಡಿರುವಂತಹ ಮತ್ತು ಇಲ್ಲಿನ ದೇವಸ್ಥಾನಗಳಲ್ಲಿರುವಂತಹ ಬಂಗಾರವನ್ನೆಲ್ಲ ಒಟ್ಟುಗೂಡಿಸಿದ್ರೆ 21,000 ಟನ್ ಆಗುತ್ತೆ. ಇದು ಅಮೆರಿಕ, ಜರ್ಮನಿ, ಇಟಲಿ, ಫ್ರಾನ್ಸ್, ರಷ್ಯಾದ ಜನರು ಹೊಂದಿರುವ ಒಟ್ಟು ಬಂಗಾರಕ್ಕಿಂತಲೂ ಜಾಸ್ತಿ. ಬಂಗಾರವನ್ನು ಅನುತ್ಪಾದಕ ಆಸ್ತಿ ಅಥವಾ ನಾನ್ ಪ್ರೊಡಕ್ಟಿವ್ ಅಸೆಟ್ ಅಂತಲೇ ಈ ಹಿಂದೆ ಕರೆಯಲಾಗ್ತಾ ಇತ್ತು. ಇದರಿಂದ ಭಾರತದ ಚಾಲ್ತಿ ಕೊರತೆ ಜಾಸ್ತಿ ಆಗುತ್ತೆ, ಅಂದರೆ ಇಂಪೋರ್ಟ್ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತೆಲ್ಲ ಮಾತನಾಡ್ತಾ ಇದ್ರು. ಆದರೆ ಕಳೆದ 3 ವರ್ಷಗಳಿಂದ ಬಂಗಾರ ದರ ಏರ್ತಾ ಇರುವಂತಹ ವೇಗದ ಪರಿಣಾಮವಾಗಿ ಈ ಟೀಕೆಗಳಿಗೆ ಕಂಡು ಬರ್ತಾ ಇಲ್ಲ. ಕಳೆದ 5 ವರ್ಷಗಳಲ್ಲಿ ಶೇಕಡಾವಾರು ರಿಟರ್ನ್ಸ್ ದೃಷ್ಟಿಯಿಂದ ಚಿನ್ನವು ಸೆನ್ಸೆಕ್ಸನ್ನು ಹಿಂದಿಕ್ಕಿದೆ.
ಅಕ್ಷಯ ತೃತೀಯಕ್ಕೆ ಮುನ್ನ ಚಿನ್ನದ ದರದಲ್ಲಿ ಒಂದಷ್ಟು 1 ಲಕ್ಷ ಮಟ್ಟಕ್ಕಿಂತ ಸ್ವಲ್ಪ ಈಗ ಇಳಿಕೆ ಆಗಿರೋದ್ರಿಂದ ಖರೀದಿಸಬಹುದು ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಇದೇ ಕಾರಣಕ್ಕೆ ನೀವು ಭೌತಿಕ ಬಂಗಾರದ ಗಟ್ಟಿ ಅಥವಾ ಬಾರ್ ಅಂತ ಏನು ಹೇಳ್ತೀವಿ ಅದಿರ್ಬೋದು, ನಾಣ್ಯ, ಕಾಯಿನು, ಆಭರಣಗಳಲ್ಲಿ ಹೂಡಿಕೆ ಮಾಡಬೇಕಾದ ಅಗತ್ಯ ಏನೂ ಇಲ್ಲ. ಗೋಲ್ಡ್ ETFಗಳಲ್ಲೂ ಕೂಡ ಇನ್ವೆಸ್ಟ್ ಮಾಡ್ಬೋದು. ಕೆಲವು ಪ್ರಮುಖ ಗೋಲ್ಡ್ ETFಗಳ ಬಗ್ಗೆ ನೋಡೋಣ ಯಾವುದು ಅಂತ. Axis Gold ETF, Invesco India Gold ETF, SBI ETF Gold Fund, Kotak Gold, Aditya Birla Sun Life Gold ETF, ICICI Prudential Gold ETF, IDBI Gold ETF, Nippon India ETF Gold BeES, UTI Gold ETF, Quantum Gold ETF ಹಾಗೂ HDFC Gold ETF. ಈ ಎಲ್ಲ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಅಂತ ಹೇಳ್ತಾರೆ ETF ಅಂದರೆ. ಅಲ್ಲೂ ಕೂಡ ಗೋಲ್ಡ್ನಲ್ಲಿ ಇನ್ವೆಸ್ಟ್ ಮಾಡಿ ಅದರ ಲಾಭವನ್ನು ಪಡೆಯುವುದು. ಅಂದರೆ ಇವೆಲ್ಲವೂ ಕೂಡ ಮಾರುಕಟ್ಟೆಯಲ್ಲಿ ಚಿನ್ನದ ರೇಟ್ ಏನಿರುತ್ತೆ ಅದನ್ನು ಆಧರಿಸಿ ಈ ETF ಅಲ್ಲಿ ನಿಮ್ಮ ರಿಟರ್ನ್ ಸಿಗುತ್ತೆ. ಉದಾಹರಣೆಗೆ ಚಿನ್ನದ ರೇಟ್ ಒಂದು ವರ್ಷದಲ್ಲಿ 20% ಏರಿಕೆ ಆಗಿದ್ದರೆ ನಿಮಗೆ ಇಲ್ಲಿ HDFC gold ಇಂತಹ ETFಗಳಲ್ಲಿ ಸಿಗುವಂಥ ರಿಟರ್ನ್ಸ್ ಕೂಡ 20% ಇರುತ್ತೆ. ಮತ್ತು ಇದರಲ್ಲಿ ಮೇಕಿಂಗ್ ಚಾರ್ಜ್ ಇರ್ಬೋದು ಅಥವಾ ರೀಸೇಲ್ ಆಗುವಂತಹ GST ಇರ್ಬೋದು, ಅದು ಯಾವುದೂ ಇರಲ್ಲ. ಹಾಗಾಗಿ ETFಗಳಲ್ಲಿ ಒಂದಷ್ಟು ಅನುಕೂಲ ಕೂಡ ಇದೆ. ನೀವು ಕೇವಲ ಒಂದು ಇನ್ವೆಸ್ಟ್ಮೆಂಟ್ ಪರ್ಪಸ್ ದೃಷ್ಟಿಯಿಂದ ಹೂಡಿಕೆ ಮಾಡುವಂಥ ಆಲೋಚನೆ ಹೊಂದಿದ್ರೆ ನೀವು ಖಡಾಖಂಡಿತವಾಗಿ ETF ಅಲ್ಲಿ ಇನ್ವೆಸ್ಟ್ ಮಾಡಬಹುದು. ಸೇಫ್ಟಿ ದೃಷ್ಟಿಯಲ್ಲಿ ಕೂಡ ಬಹಳ ಇಂಪಾರ್ಟೆಂಟ್. ನೀವು ಫಿಸಿಕಲ್ ಗೋಲ್ಡ್ ಅಂತ ತಗೊಂಡ್ರೆ ಅದನ್ನು ಲಾಕರ್ಲಿ ಇಡಬೇಕು ಅಥವಾ ಮನೆಯಲ್ಲಿ ಅಥವಾ ಬೇರೆಲ್ಲಾದರೂ ಇಡಿದ್ರೆ ಒಂದು ಸೇಫ್ಟಿಯಾಗಿ ಅದನ್ನು ಬೀರಲ್ಲಿ ಇಡಬೇಕಾಗುತ್ತೆ ಅಥವಾ ಒಂದು ಅದಕ್ಕೆ ಭದ್ರತೆ ದೃಷ್ಟಿಯಿಂದ ಏನೆಲ್ಲ ಕೈಗೊಳ್ಬೇಕು ಅದನ್ನು ಮಾಡಬೇಕು. ಆದರೆ ಇದನ್ನು ETF ಎಲ್ಲ ಹಾಗಲ್ಲ, ಎಲೆಕ್ಟ್ರಾನಿಕ್ ರೂಪದಲ್ಲಿ ಇರೋದ್ರಿಂದ ಅದು ನಿಮ್ಮ ಮೊಬೈಲ್ನಲ್ಲೇ ಅದರ ಡೇಟಾ ಇರುತ್ತೆ, ಬೇಕಾದಾಗ ವಿಡ್ರಾ ಮಾಡ್ಬೋದು. ಹೀಗೆ ಈ ರೀತಿಯಾಗಿ ಕೇವಲ ಇನ್ವೆಸ್ಟ್ಮೆಂಟ್ ಪರ್ಪಸ್ಸಿಂದ ಮಾಡೋದಿದ್ರೆ ನೀವು ETF ಅನ್ನು, ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡನ್ನು ನೀವು ಬಳಸ್ಬೋದು. ಹಾಗೂ ಭಾರತದಲ್ಲಿ ಇವತ್ತು ETF ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಮೆಚ್ಯೂರ್ ಆಗಿ ಬೆಳೆದಿರುವಂತಹ ಮಾರುಕಟ್ಟೆ ಆಗಿದೆ. ವೀಕ್ಷಕರೇ, ಚಿನ್ನದ ದರದ ಹಿಸ್ಟ್ರಿ ಮತ್ತು ಈಗ ಆಗ್ತಾ ಇರುವಂಥ ಟ್ರೆಂಡ್ ಬಗ್ಗೆ, ಮುಖ್ಯವಾಗಿ ಕಳೆದ 3 ವರ್ಷಗಳಲ್ಲಿ ಉಂಟಾಗಿರುವಂತಹ ಗೋಲ್ಡ್ ಟ್ರೆಂಡ್ ಬಗ್ಗೆ ಸಾಕಷ್ಟು ಉಪಯುಕ್ತದ ಮಾಹಿತಿಯನ್ನು ಈ ವಿಶೇಷ ಎಪಿಸೋಡಲ್ಲಿ ನಾವು ತಿಳಿದುಕೊಂಡಿದ್ದೀವಿ. ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money YouTube ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.